ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂಥ ರಾಜ್ಯದ ಭವಿಷ್ಯದ ಪ್ರಜೆಗಳಾದಂಥ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಆದ್ಯತೆಯ ಮೇಲೆ ಕಾರ್ಯಕ್ರಮಗಳನ್ನು ಸರ್ಕಾರ ರೂಪಿಸಿದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಶಿಕ್ಷಣ ಪ್ರತಿಯೊಬ್ಬರ ಜೀವನವನ್ನು ಕೂಡ ಬದಲು ಮಾಡಿಸತಕ್ಕಂಥ ಶಕ್ತಿ ಅದಕ್ಕೆ ಯಾರಿಗಾದರೂ ಅಥವಾ ಯಾವುದಕ್ಕಾದರೂ ಇದ್ರೆ ಅದು ಶಿಕ್ಷಣಕ್ಕೆ ಮಾತ್ರ ಅನ್ನೋದು ಈಗ ತಿಳಿದಂಥ ವಿಚಾರ. ಸರ್ಕಾರ ಪ್ರತಿಯೊಂದು ಗ್ರಾಮದಲ್ಲಿ ಪ್ರತಿಯೊಬ್ಬ ಕುಟುಂಬಕ್ಕೂ ಕೂಡ ಪ್ರೋತ್ಸಾಹದಾಯಕವಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಇವತ್ತು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಬರ್ತಾ ಇದೆ. ನಾನಿಷ್ಟೇ ಹೇಳ್ತೀನಿ, ನನಗೆ ಪ್ರಿಯವಾದಂಥ ಇಷ್ಟವಾದಂಥ ಇಲಾಖೆ ಅಥವಾ ಯಾವುದಾದ್ರೂ ಒಂದು ಕ್ಷೇತ್ರ ಇದ್ರೆ ಅದು ಶಿಕ್ಷಣ ಕ್ಷೇತ್ರ. ನನಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಕ್ಷೇತ್ರ ಅಂದ್ರೆ ನನಗೆ ಶಿಕ್ಷಣ ಕ್ಷೇತ್ರ. ನಾನು ಐದು ವರ್ಷ ಶಿಕ್ಷಣ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದ್ದೇನೆ. ಆದ್ರಿಂದ ಈ ಶಿಕ್ಷಣ ಜೀವನವನ್ನೇ ಬದಲಾಯಿಸುತ್ತೆ. ನಾವೆಲ್ಲ ಯಾರು ಓದದೇ ಇದ್ದಿದ್ರೆ, ನಾವು ನಾನು ಇವತ್ತು ವಿದ್ಯಾವಂತನಾಗದೆ ಹೋಗಿದ್ದಿದ್ರೆ ನಾನು ಹೆಂಗಿರ್ತಿದ್ದೇನೋ ಗೊತ್ತಿಲ್ಲ. ಇವತ್ತು ಏನಾದರೂ ನನಗೆ ಒಂದಿಷ್ಟು ಸಮಾಜದಲ್ಲಿ ಗೌರವ ಇರ್ಬೋದು, ವೃತ್ತಿಯಲ್ಲಿ ಗೌರವ ಇರ್ಬೋದು, ಅದೇನಾದರೂ ಸಿಕ್ಕಿದ್ರೆ ಶಿಕ್ಷಣದಿಂದ ಸಿಕ್ಕಿದೆ ನನಗೆ. ಆದ್ರಿಂದ ಆ ಮಕ್ಕಳು ಮುಂದಿನ ದಿನಗಳಲ್ಲಿ ಶಿಕ್ಷಣದಲ್ಲಿ ಅವರೆಲ್ಲ ಓದಿ ಪಾಸ್ ಮಾಡಿಕೊಂಡು ಒಳ್ಳೊಳ್ಳೆ ಕೋರ್ಸ್ಗಳನ್ನು, ಇವತ್ತು ಸಾವಿರಾರು ಕೋರ್ಸ್ಗಳಿದೆ, ಬೇಕಾದಷ್ಟು ಯಾವುದೇ ಕ್ಷೇತ್ರದಲ್ಲಿ ಅವರು ಓದಿ ಓದ್ಬೋದು. ಅಷ್ಟೊಂದು ಕ್ಷೇತ್ರಗಳು ಇವತ್ತು ನಮಗೆ ಸಿಗ್ತಕ್ಕಂಥ ಅವಕಾಶಗಳಿದ್ದಾವೆ. ಆದ್ರಿಂದ ನಾನು ಸಲಹೆಯನ್ನು ಕೊಡ್ತಕ್ಕಂಥದ್ದು, ನಾನು ಈ ಶಾಲೆಯನ್ನು ಪರಿಶೀಲನೆ ಮಾಡ್ತಿರ್ತೀನಿ. ನಾನು I will I will look at this institution ಯಾವತ್ತೂ ನೋಡ್ ನೋಡ್ತೇನೆ ನಾನು. ಯಾಕಂದ್ರೆ ನೀವು ಎಷ್ಟು ಸ್ಟ್ರೆಂತ್ ಇದೆ, ಸ್ಟ್ರೆಂತ್ ಏನ್ ಮಾಡ್ತಾ ಇದ್ದೀರಿ, ಮಗ ಎಷ್ಟು ಜನ ಮೇಷ್ಟ್ರು ಇದ್ದೀರಿ, ಎಷ್ಟು ಜನ ಬರ್ತೀರಿ, ಇದರದೆಲ್ಲ ಮಾಹಿತಿ ತಗೊಳ್ತೀನಿ ನಾನು. ಏನಮ್ಮ ನೀವೆಲ್ಲ ಮೇಷ್ಟ್ರು ಇಲ್ಲೇ ಇರೋರ, ಟೀಚರ್ಸ್ ನೀವೆಲ್ಲ ಇಷ್ಟೊಂದು ಜನ ಇದ್ದೀರಿ, ನೀವೇ ಜಾಸ್ತಿ ಇದ್ದೀರಾ ಹುಡುಗರಿಗಿನ್ನ. ಏಯ್ ನೋಡಪ್ಪ, ಇವ್ರು ಯಾರು, ರೇಷೋ ಏನ್ ತೆಗೀರಿ, ರೇಷೋ ತೆಗೀರಿ, ರೇಷೋ ಟೀಚರ್ ಸ್ಟೂಡೆಂಟ್ ರೇಷೋ ತೆಗೀರಿ. ಹಾ ಸರಿ ಮಾಡ್ಬೇಕು, ಜಾಸ್ತಿ ಮಾಡ್ಬೇಕು. ಇಲ್ಲ ಅಂತಂದ್ರೆ ನೋಡಿ, ಆಮೇಲೆ ನಾನು ಹೇಳಿದ್ದೀನಿ ನಿಮ್ಗೆ, ಸ್ಟ್ರೆಂತ್ ಜಾಸ್ತಿ ಮಾಡ್ಬೇಕು. ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸ್ಟ್ರೆಂತ್ ಕಮ್ಮಿ ಆಗ್ತಾ ಇದೆ. ಇದು ಬರೀ ನಮ್ಮೂರಿಗೆ, ಕೊರಟಗೆರೆಗೆ ಆ, ಸಂಬಂಧಪಟ್ಟಿದ್ದಲ್ಲ, ಇಡೀ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಸ್ಟ್ರೆಂತ್ ಕಡಿಮೆ ಆಗ್ತಾ ಇದೆ. ಅದೇನ್ ಕಾರಣ ಅಂತಂದ್ರೆ ನಿಮ್ಮ ಅಸಡ್ಡೆನೇ ಕಾರಣ, ನಿಮ್ಮ ಅಸಡ್ಡೆನೇ ಕಾರಣ. ನೀವುಗಳು ಸರಿಯಾಗಿ ಪಾಠ ಮಾಡಿ ಮಕ್ಕಳನ್ನ ಪೋಷಣೆ ಮಾಡಿ ಆ ಪ್ರ ಖಾಸಗಿ ಶಾಲೆಯವ್ರಿಗಿನ ನಾವು ಚೆನ್ನಾಗಿ ಮಾಡ್ತೀವಿ ಅಂತ ಮಾಡಿದ್ರೆ ಬರ್ತಾರೆ ಇಲ್ಲಿ. ಯಾವಾಗ ನೀವು ಖಾಸಗಿ ಶಾಲೆ ಚೆನ್ನಾಗಿ ಮಾಡುತ್ತೆ, ಇಲ್ಲಿ ಮಾಡೋದಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗ್ತಾರೆ. ನೀವು ಚೆನ್ನಾಗಿ ಮಾಡಿ, ನೀವು ಪ್ರೀತಿಯಿಂದ ಕಾಣಿ. ಅವರಿಗೆ ಒಬ್ಬೊಬ್ಬ ಟೀಚರ್ಗೂ ಕೂಡ ಒಂದೊಂದು ವಿದ್ಯಾರ್ಥಿಗೆ ನನ್ನ ಟೀಚರ್ ಇಂಥವ್ರು ಅಂತ ಸಾಯ ತನಕ ಅವ್ರಿಗೆ ನನ್ನ ತಲೆಯಲ್ಲಿ ಇರುತ್ತೆ. ನಮ್ಮ ಮೇಡಮ್ ಇಂಥವ್ರು, ನಮ್ಮ ಮೇಷ್ಟ್ರು ಇಂಥವ್ರು, ಅವೆಲ್ಲ ಗ- ಜ್ಞಾಪಕ ಇರುತ್ತೆ. ಅವ್ರು ಹೇಳ್ಕೊಟ್ಟಂತ ಪಾಠ ನಾವು ದೊಡ್ಡದಾಗಿ ಬಿ ಎನೋ ಬಿ ಎಸ್ ಸಿನೋ ಬಿ ಕಾಮೋ ಏನೋ ಓದುವಾಗ ಹೇಳಿದ್ದು ಜ್ಞಾಪಕ ಇರಲ್ಲ ಅಷ್ಟು. ಆದ್ರೆ ಇಲ್ಲಿ ಕಲಿಸ್ತಾರಲ್ಲ ಆ ಶಾಲೆ ನಮಗೆ ಬಹಳ ಕೊನೆವರೆಗೂ ನಮ್ಮ ಜೀವನ ಜೀವನದಲ್ಲಿ ಉಳ್ಕೊಳ್ಳುತ್ತೆ. ಅದರಿಂದ ನೀವು ಸ್ವಲ್ಪ ಎಚ್ಚರಿಕೆಯಾಗಿ ಇಲ್ಲಿ ಕೆಲಸ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ.